ಪಂಢರಾಪುರದಿಂದ ಬಂದನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಪಂಢರಾಪುರದಿಂದ ಬಂದನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಪುಂಡರೀಕ ವರದನು ನೋಡೆ ಈತ, ಪುಂಡರೀಕ ವರದನು ನೋಡೆ ಈತ. ಪಂಚ ಪಾಂಡವರಿಗೆ ಒಲಿದ ಖ್ಯಾತ, ಪಂಚ ಪಾಂಡವರಿಗೆ ಒಲಿದ ಖ್ಯಾತ. ಪಂಢರಾಪುರದಿಂದ ಬಂದನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕುಣಿವನೀತ ನೀಲವರ್ಣ ಗೋಪಾಲ ಕೃಷ್ಣನೀತ. ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕುಣಿವನೀತ ನೀಲವರ್ಣ ಗೋಪಾಲ ಕೃಷ್ಣನೀತ. ಗುಲಾಲು ಒಗ್ಗಟ್ಟಿಗೆ ಒಲಿದ ನೀತ, ಗುಲಾಲು ಒಗ್ಗಟ್ಟಿಗೆ ಒಲಿದ ನೀತ. ಅಪ್ಪಿದರೆ ಸಾರೋಭ್ಯ ಕೊಡುವ ನೀತ, ಅಪ್ಪಿದರೆ ಸಾರೋಭ್ಯ ಕೊಡುವ ನೀತ. ಪಂಢರಾಪುರದಿಂದ ಬಂದ ನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಪಂಢರಾಪುರದಿಂದ ಬಂದ ನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ದಾಸ ಜನ ಪೋಷಕ ನೋಡೆ ಈತ ಪುರಂದರ ದಾಸರಿಗೆ ಒಲಿದ ಶ್ರೀಶ. ದಾಸ ಜನ ಪೋಷಕ ನೋಡೆ ಈತ ಪುರಂದರ ದಾಸರಿಗೆ ಒಲಿದ ಶ್ರೀಶ. ಏಸು ಜನ್ಮ ಬಂದರು ಘಾಸಿಗೊಳ್ಳದೆಲೆ, ಏಸು ಜನ್ಮ ಬಂದರು ಘಾಸಿಗೊಳ್ಳದೆಲೆ. ಲೇಸಾಗಿ ನೆನೆಯೋರ ಜ್ಞಾನದಾತ, ಲೇಸಾಗಿ ನೆನೆಯೋರ ಜ್ಞಾನದಾತ. ಪಂಢರಾಪುರದಿಂದ ಬಂದನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಪಂಢರಾಪುರದಿಂದ ಬಂದನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಮುಕ್ತಿ ಮಾರ್ಗ ತೋರುವ ಶಕ್ತನೀತ ಘೋರ ದುಃಖ ಹರಿಸುವ ಸಿದ್ಧನೀತ. ಮುಕ್ತಿ ಮಾರ್ಗ ತೋರುವ ಶಕ್ತನೀತ ಘೋರ ದುಃಖ ಹರಿಸುವ ಸಿದ್ಧನೀತ. ಭಕ್ತ ಪುಂಡರೀಕಗೆ ಒಲಿದು ನಿಂತ, ಭಕ್ತ ಪುಂಡರೀಕಗೆ ಒಲಿದು ನಿಂತ. ಮದ್ವೇಶ ಕೃಷ್ಣನಾಗಿ ಬಂದು ನಿಂತ, ಮದ್ವೇಶ ಕೃಷ್ಣನಾಗಿ ಬಂದು ನಿಂತ. ಪಂಢರಾಪುರದಿಂದ ಬಂದನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಪಂಢರಾಪುರದಿಂದ ಬಂದು ನಿಂತ ಪಾಂಡುರಂಗ ಪಾಂಡುರಂಗ ಎನ್ನುವಾತ. ಪುಂಡರೀಕ ವರದನು ನೋಡೆ ಈತ, ಪುಂಡರೀಕ ವರದನು ನೋಡೆ ಈತ ಪಂಚ ಪಾಂಡವರಿಗೆ ಒಲಿದ ಖ್ಯಾತ ಪಂಚ ಪಾಂಡವರಿಗೆ ಒಲಿದ ಖ್ಯಾತ ಪಂಢರಾಪುರದಿಂದ ಬಂದನೀತ ಪಾಂಡುರಂಗ ಪಾಂಡುರಂಗ ಎನ್ನುವಾತ ಪಾಂಡುರಂಗ ಪಾಂಡುರಂಗ ಎನ್ನುವಾತ ಪಾಂಡುರಂಗ ಪಾಂಡುರಂಗ ಎನ್ನುವಾತ.